ನಮಸ್ಕಾರ. ನಿಮ್ಗೆ ಗೊತ್ತಾ, ಬಹಳ ಜನ ನೇರವಾಗಿ pranayama ಅಭ್ಯಾಸ ಮಾಡ್ತಾ ಹೋಗ್ತಾರೆ ಅಥವಾ ನೇರವಾಗಿ ಆಸನ ಮಾಡಕ್ಕೆ ಹೋಗ್ತಾರೆ. ಈ ನಿಯಮ ಇಲ್ಲದೇ ಯಮಕ್ಕೆ pranayama ಅಭ್ಯಾಸ ಮಾಡ್ತಾರೆ, ಯಮ ಇಲ್ಲದೇ ನಿಯಮ ಪ್ರಾರಂಭ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಶರೀರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಹೋಗುತ್ತೆ. ಈ ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫಗಳೆಂಬ ತ್ರಿದೋಷಗಳಿರ್ತವೆ. ಆ ತ್ರಿದೋಷಗಳು ಹೆಚ್ಚಿತ್ತು ಅಂತಂದರೆ ಭಾಳ ಸಮಸ್ಯೆ ಆಗ್ತಾ ಹೋಗುತ್ತೆ. ಇನ್ನು ಆಸನ ಮಾಡಲಾರ್ದೇ ನಾವು ಕೇವಲ ಪ್ರಾಣಾಯಾಮಕ್ಕೆ ಹೋಗ್ತೀವಿ ಅಂದರೆ ಮನುಷ್ಯನ ಮೃತ್ಯು ಕೂಡ ಆಗಬಹುದು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಈ ಒಂದು ಹಠ ಪ್ರದೀಪಿಕೆಯಲ್ಲಿ ಒಂದು ಅದ್ಭುತವಾದಂತಹ ಶ್ಲೋಕನೇ ಹೇಳಿದ್ದಾರೆ. ಆ ಹಠ ಪ್ರದೀಪಿಕೆಯಲ್ಲಿ ಹೇಳ್ತಕ್ಕಂಥ ಶ್ಲೋಕ ಯಥಾ ಸಿಂಹೋ ಯಥಾ ಸಿಂಹೋ ಗಜೋ ವ್ಯಾಘ್ರೋ. ಈ ಸಿಂಹ ಮತ್ತು ಈ ಆನೆ, ಹುಲಿ ಯಾವ ರೀತಿ ಇರ್ತಾವಲ್ಲ, ಅದೇ ರೀತಿಯಾಗಿ ಈ ಪ್ರಾಣ ಕೂಡ ಅದೇ ಥರ ಇರುತ್ತೆ. ನಾವು ಹೆಂಗೆ ಮಾಡಬೇಕು ಅಂದರೆ, ಈ ದೊಡ್ಡ ಪ್ರಾಣಿಗಳನ್ನು, ದೊಡ್ಡ ದೊಡ್ಡ ಮೈಮೂತ್ ಆನೆ ಆಗಿರ್ಬೋದು, ಏನೇ ಅಂತೂ ಆನೆ ಇರ್ಬೋದು, ಅದನ್ನು ಬುದ್ಧಿಪೂರ್ವಕವಾಗಿ ಬುದ್ಧಿ ಬಲದಿಂದ ಅದನ್ನು ಪಳಗಿಸ್ತೀವಿ. ಅದು ಎಷ್ಟೇ ದೊಡ್ಡ ಆನೆ ಇದ್ರೂ ಕೂಡ ಅದು ನಮ್ಮ ಹತೋಟಿಯಲ್ಲಿ ಬರುವಂಗೆ ಮಾಡ್ತೀವಿ ಅಲ್ವಾ? ಶನೇ ಶನೇ ಮತ್ತೆ ಮತ್ತೆ ನಾವು ಏನು ಮಾಡಬೇಕು ಅಂದರೆ ಪ್ರಯತ್ನಪೂರ್ವಕವಾಗಿ ಅದನ್ನು ನಾವು ಹಿಡಿದು ಇಟ್ಕೊಳ್ಬೇಕಾಗತ್ತೆ. ಆಮೇಲೆ ಏನಾಗುತ್ತೆ ಅಂತಂದರೆ ಅವೆಲ್ಲ ಪ್ರಾಣಿಗಳು ನಮ್ಮ ವಶ ಆಗ್ತವೆ. ಹಾಗೆ ಈ pranayama ಕೂಡ ನಾವು ಅದೇ ರೀತಿಯಾಗಿ ವಶ ಮಾಡಬೇಕಾಗುತ್ತೆ. ಸ್ವಾತ್ಮಾರಾಮ್ ಮಹರ್ಷಿಗಳು ಹೇಳುವ ಹಾಗೆ ನಾವು ನೇರವಾಗಿ pranayama ಅಭ್ಯಾಸ ಮಾಡಿದ್ವಿ ಅಂದರೆ ಜೀವನ ಕಳ್ಕೊಂಡು ಬಿಡಬೇಕಾಗುತ್ತೆ, ಸಾವಾಗುತ್ತೆ, ಮೃತ್ಯು ಆಗುತ್ತೆ. ಒಂದು ವೇಳೆ ಆಸನವನ್ನು ಸರಿಯಾದ ರೀತಿಯಿಂದ ಅಭ್ಯಾಸ ಮಾಡಿದಾಗ ನಮ್ಮ ನರ್ವಸ್ ಸಿಸ್ಟಮ್, ದೇಹದಲ್ಲಿರ್ತಕ್ಕಂಥ ನರನಾಡಿಗಳು ಅವೇನಾಗ್ತಾವೆ, ಒಂದು ಬ್ಲಾಕೇಜ್ ಓಪನ್ ಆಗ್ತಾವೆ. ಓಪನ್ ಆದಾಗ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ, ಬ್ರಹ್ಮಾಂಡದಲ್ಲಿ ಯಾವ ಶಕ್ತಿ ಇದೋ ಅದೇ ಪಿಂಡಾಂಡದಲ್ಲಿ ಬ್ರಹ್ಮಾಂಡೀಯ ಶಕ್ತಿಯನ್ನು ಪಿಂಡಾಂಡದತ್ತ ಕರ್ಕೊಂಡು ಹೋಗಬೇಕಾಗುತ್ತೆ. ಯಾವಾಗ ಅಂದರೆ ದೇಹದಲ್ಲಿರ್ತಕ್ಕಂಥ ಬ್ಲಾಕೇಜ್ ಓಪನ್ ಆದಾಗ. ಯಾವಾಗ ಆಗ್ತಾ ಹೋಗುತ್ತಾ ಓಪನ್? ಯಾವಾಗ ನಾವು ಯಮ ಮತ್ತು ನಿಯಮ, ಆಸನ ಈ ಮೂರನ್ನು ಮಾಡಿದೀವಿ ಅಂದರೆ ದೇಹ ಸಂಪೂರ್ಣವಾಗಿ ಶುಚಿಯಾಗುತ್ತೆ. ಹೇಗೆ? ಆಸನ ಮಾಡುವುದರಿಂದ ದೇಹ ಬಲಿಷ್ಠ ಆಗುತ್ತೆ ಅಲ್ವಾ? ನರನಾಡಿಗಳು ಬಲಿಷ್ಠ ಆಗ್ತವ. ಈ ಪ್ರಾಣ ಅಂದರೆ ಸಾಮಾನ್ಯ ಅಲ್ಲ. ಈ ಪ್ರಾಣದಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ. ಆ ಶಕ್ತಿ ನಮ್ಮ ದೇಹದೊಳಗೆ ಬರಬೇಕಿತ್ತು ಅಂದರೆ ನಮ್ಮ ದೇಹಕ್ಕೆ ಆ ಕ್ಷಮತೆ ಇರಬೇಕಾಗತ್ತೆ ಅಲ್ವಾ? ಯಾವ ರೀತಿಯಾಗಿ ಆಂಜನೇಯ ಮತ್ತು ಬಾಲಿ ರಾಮಾಯಣದಲ್ಲಿ ಯುದ್ಧ ಆದ ಸಂದರ್ಭದಲ್ಲಿ ಬಾಲಿ ಯಾವ ರೀತಿ ವರದಾನ ಇದೆ ಅಂತಂದರೆ, ಬಾಲಿ ಯಾರನ್ನಾದರೂ ನೋಡಲಿ, ನೋಡಿದಾಗ ಅವನ ಎದುರಾಳಿಯ ಶಕ್ತಿ, ವೈರಿಯ ಶಕ್ತಿ ಅರ್ಧದಷ್ಟು ಶಕ್ತಿ ಅವನ ತೆಗೆದುಕೊಂಡು ಇನ್ನರ್ಧ ಅವನು ಒಂದು ಪೂರ್ತಿಯಾದಾಗ ಅವನ ಅತಿ ಹೆಚ್ಚು ಶಕ್ತಿ ಆಗುತ್ತೆ ಅಲ್ವಾ? ಹಾಗೆ ಆಂಜನೇಯನ ಎದರಾಬದ್ರಿ ಆದಾಗ ಬಾಲಿ ಶರೀರ ಪೂರ್ತಿಯಾಗಿ ಏನಾಗ್ತಾ ಇತ್ತು ಅಂದರೆ ಒಡೆದು ಹೋಗುವಂಥ ಸ್ಥಿತಿಯಲ್ಲಿ ಬಂದಿತ್ತು. ಯಾಕೆಂದರೆ ಆಂಜನೇಯನ ಶಕ್ತಿ ಆ ದೇಹಕ್ಕೆ ತಡ್ಕೊಳ್ಳುವಂಥ ಕೆಪಾಸಿಟಿ ಇರಲಿಲ್ಲ. ಹಾಗೆಯೇ ನಿಮ್ಮ ದೇಹಕ್ಕೂ ಕೂಡ ಆ ಶಕ್ತಿ ಇರಲಿಲ್ಲ ಅಂದರೆ ನೀವು pranayama ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಶರೀರವು ಕೂಡ ನಶಿಸುತ್ತೆ, ಸಾವಾಗುತ್ತೆ, ಅದು ಊನ ಆಗುತ್ತೆ, ಹೀನ ಆಗುತ್ತೆ, ಸರ್ವನಾಶ ಆಗುತ್ತೆ. ಅದಕ್ಕೆ ಹೇಳ್ತಿರ್ತಾರೆ, ನಾವು 10 ವರ್ಷದಿಂದ pranayama ಮಾಡ್ತಾಯಿದ್ದೀವಿ, 20 ವರ್ಷದಿಂದ ಮಾಡ್ತಾಯಿದ್ದೀವಿ, ಏನು ಫಾಯ್ದಾ ಸಿಗ್ತಾ ಇಲ್ಲ, ಏನೂ ಅನುಕೂಲ ಆಗಿಲ್ಲ, ಇಲ್ಲಿವರೆಗೂ ಉಪಯೋಗ ಏನೂ ಆಗ್ತಾ ಇಲ್ಲ ಅಂತ. ಅದು ನೀವು ಮಾಡಿರುವ ತಪ್ಪು ಅಷ್ಟೇ. ಅದಕ್ಕೆ ಮೊದಲು ದೇಹವನ್ನು ಶುಚಿ ಮಾಡಿಕೊಳ್ಳಿ, ನರನಾಡಿಗಳು ಶಕ್ತಿಯುತವಾಗಿ ಮಾಡಿಕೊಳ್ಳಿ, ಆಮೇಲೆ ಈ ಒಂದು ಮುಂದುವರಿಬೋದು pranayama ಮಾಡೋಕ್ಕೆ. ಅಲ್ಲಿವರೆಗೂ ಸಾಧನೆ ಇಲ್ಲ. ಆಸನದಿಂದ ದೇಹ ಬಲಿಷ್ಠ ಆಗುತ್ತೆ, ಪ್ರಾಣಾಯಾಮದಿಂದ ದೇಹ ಸಂಪೂರ್ಣವಾಗಿ ಲೈಟ್ ವೇಟ್ ಆಗುತ್ತೆ ಪೂರ್ತಿಯಾಗಿ. ಪೂರ್ತಿಯಾಗಿ ಎಷ್ಟು ಅಂತಂದರೆ ಬಹಳ ಲಘುತ್ವ ಬರುತ್ತೆ ಶರೀರಕ್ಕೆ. ಬಹಳ ಲಘುತ್ವ ಅಂದರೆ ಆ ಹತ್ತಿ ಇರುತ್ತಲ್ಲ, ಹತ್ತಿ, ಆ ಹತ್ತಿ ಥರ ಆಗುತ್ತೆ ಶರೀರ. ಬಲಿಷ್ಠ ಬಲ ಹೆಂಗಿರುತ್ತೆ ಅಂದರೆ ಆನೆಗಿಂತಲೂ ಬಲ ಹೆಚ್ಚಿಗಿರುತ್ತೆ, ಶರೀರದ ತೂಕ ಹತ್ತಿಗಿಂತಲೂ ಕಡಿಮೆ ಆಗುತ್ತೆ. ಆ ಶಕ್ತಿ ಈ pranayama ಮಾಡೋದ್ರಿಂದ ಬರುತ್ತೆ. ಆ ಯಾವಾಗ ಬರುತ್ತೆ ಅಂದರೆ ಯಮ, ನಿಯಮ, ಆಸನ ಈ ಮೂರರ ಅಭ್ಯಾಸ ಸರಿಯಾದ ರೀತಿ ಇತ್ತು ಅಂತಂದರೆ pranayama ಮಾಡಿದರೆ ಎಲ್ಲ ಅನುಕೂಲ ಸಿಗುತ್ತೆ. ನಾವು ನೇರವಾಗಿ pranayama ಮಾಡುತ್ತೇವೆ ಅಂದರೆ ಸತ್ಯವಾಗ್ಲೂ ಹೇಳ್ತೀನಿ, ಭಾಳ ದೊಡ್ಡ ಸಮಸ್ಯೆನೇ ಆಗುತ್ತೆ. ಯಾವುದು ಇಲ್ಲಿವರೆಗೂ ಯಾರಿಗೂ ಉಪಯೋಗ ಆಗಲಿಲ್ಲ. ನೀವು ಕೂಡ ನೋಡ್ತಾ ಇದ್ದೀರಿ, ನಿಮ್ಮ ಅಕ್ಕಪಕ್ಕದವರು ಇದ್ದಾರೆ, ಅವ್ರನ್ನು ಏ ಇಲ್ಲಪ್ಪ ಅವ್ರು ದಿನಾಲು pranayama ಮಾಡ್ತಾರೆ, ಆಸನ ಮಾಡ್ತಾರೆ ಅಂತ ನೀವು ಕೇಳಿರ್ಬೋದು. ಆದರೆ ಯಾವುದೇ ಲಾಭ ಸಿಗೋದಿಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಸಂಪೂರ್ಣವಾದ ಮನಸ್ಸಿನ ಹತೋಟಿನ ಕೊಡಬೇಕು, ತರಬೇಕು ಅಂತಂದರೆ ಈ pranayama ಬಹಳಷ್ಟು ಹೆಲ್ಪ್ ಮಾಡುತ್ತೆ ನಿಮಗೆ. ಅದಕ್ಕೆ ಮೊದಲು ಈ ಯಮ, ನಿಯಮ, ಆಸನ ನಾಲ್ಕನೇ ಅಂಗನೇ ಈ pranayama ಅಭ್ಯಾಸ ಮಾಡಿದ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.